ಇದು ಆ್ಯಕ್ಚುಲಿ it's all about ಇದು ನಾವು ಯಾವಾಗಲೂ ಲೈಕ್ ನಮ್ಮ ಲೈಕ್ ಓಕೆ ನಮ್ಮ ಲುಕ್ಸ್ ಬಗ್ಗೆ ಯಾರು ಎಲ್ಲರೂ ಯಾವಾಗಲೂ ಅನ್ಕೊಂಡಿರ್ತಾರೆ, ಓಕೆ ನಾವು ಪ್ರಿಟಿ ಆಗಿದ್ದೀವಿ ಅಂತ. ನಮಗೆ ಬ್ರೇನ್ಸು ಇದೆ, ಪ್ಲೀಸ್ ನೋಡಿ ಅಂತ. Anyway, okay. I'm not just a pretty face, no, not more than just a pretty face. Gotta love me for my mind and my body. You gotta love me for my mind, got khali. I'm not just a pretty face, nah, nah, nah. More than just a pretty face, yeah, yeah, yeah. Gotta love me for my mind and my body. You gotta love me for my mind, got khali.
Wow. So ಯಾಕೆ ನೀವು ರ್ಯಾಪರ್ ಆಗಬೇಕು ಅನ್ಕೊಂಡ್ರಿ, ಯಾಕೆ ನೀವು ಸಿಂಗರ್ ಆಗಬೇಕು ಅನ್ಕೊಂಡ್ರಿ, ಆ್ಯಂಡ್ ನಿಮ್ಮಲ್ಲಿ ಇಷ್ಟೆಲ್ಲ ಕ್ರಿಯೇಟಿವಿಟಿ ಇದೆ, ನಾನು ಹಾಡ್ತೀನಿ ಅಂತ ಯಾವಾಗ ಅನಿಸ್ತು ಅಂತ ಹೇಳಿ?
So funny. ನಾನು ಆ್ಯಕ್ಚುಲಿ 13 ವರ್ಷ ಇರುವಾಗ ದುಬೈಲಿ ನಮ್ಮ ತಂದೆ ತಾಯಿ ಒಂದು ಕ್ಯಾರಿಯೋಕೆ ಮೆಷಿನ್ ತೊಗೊಂಡು ಬಂದಿದ್ರು. ಆ್ಯಂಡ್ ಅದನ್ನ ನಾನು ಓಕೆ ನಾನು ಹಾಡು ಹೇಳಕ್ಕೆ ಶುರು ಮಾಡಿದೆ. ಸೊ ಓಕೆ ಯಾವ್ದು ಯಾವ್ದು ಬರೀ ಇಂಗ್ಲೀಷ್ ಸಾಂಗ್ಸೇ ಇತ್ತು ಅದರಲ್ಲಿ. ಓಕೆ, ಸೊ ಫ್ರಮ್ ಶಕೀರಾ ಇರಲಿ, ಬ್ರಿಟ್ನಿ ಸ್ಪಿಯರ್ಸ್ ಇರಲಿ, ಇಲ್ಲಾಂದರೆ ರಿಯಾನಾ ಇರಲಿ, ಮತ್ತು old school music, Backstreet Boys ಇರಲಿ, ಬ್ಲೂ ಇರಲಿ, ಅದೆಲ್ಲ ಹಾಡುಗಳು ನಾನು ಏನು ಹೇಳ್ತಾನೆ ಇದ್ದೆ, ನಾನು ಹಾಡು ಹಾಡ್ತಾನೆ ಇದ್ದೆ. ಆ್ಯಂಡ್ ಆವಾಗ ಓಕೆ ನನಗೆ ಅನಿಸ್ತು, ಓಕೆ ಬರೀ ನಾನು ಕ್ಯಾರಿಯೋಕೆ ಮಾಡ್ತಾ ಇದ್ದೀನಲ್ವ, ಆಯಿತು ಪರವಾಗಿಲ್ಲ ಏನು ಅಂತ ನಾನು ಏನು ಸೀರಿಯಸ್ ಆಗಿ ತೊಗೊಂಡಿರ್ಲಿಲ್ಲ. ಓಕೆ ನಾನು ಹಾಡು ಹೇಳ್ತೀನಿ ಅಂತ. ಅದಾದಮೇಲೆ ಆ್ಯಕ್ಚುಲಿ ಏನಾಯ್ತಂದರೆ, ಒಂದು ನಮ್ಮ ಸ್ಕೂಲಲ್ಲಿ ದುಬೈಯಲ್ಲಿ ಒಂದು ಸ್ಕೂಲ್ ಕಾಂಪಿಟೇಷನ್, ಸಿಂಗಿಂಗ್ ಕಾಂಪಿಟೇಷನ್ ಇತ್ತು. ಆ್ಯಂಡ್ ಎಲ್ಲರೂ ಹೇಳ್ತಾ ಇದ್ರು, ನನ್ನ ಫ್ರೆಂಡ್ಸ್ಗಳು ಹೇಳ್ತಾ ಇದ್ರು, ಓಕೆ ಹೋಗಿ ಅಂತ, ನೀವು ಪಾರ್ಟಿಸಿಪೇಟ್ ಮಾಡಿ ಅಂತ. ನಾನು ತುಂಬ ಶೈ ಆಗಿದ್ದೆ. ನಾನು ಅನ್ಕೊಂಡೆ ಇಲ್ಲ, ಯಾರಿಗೆ ನನಗೆ ಯಾರು ನನ್ನ ವಾಯ್ಸ್ ಇಷ್ಟ ಇಲ್ಲ ಅಂತ. ಯಾಕೆಂದರೆ ಅಲ್ಲೂ ನನ್ ತುಂಬ ಬುಲಿಂಗ್ ಆಗ್ತಾ ಇತ್ತು. ಯಾಕೆಂದರೆ ಜನಗಳು ಹೇಳ್ತಾ ಇದ್ರು ನನಗೆ, ಓಕೆ ನಿನಗೆ ಹಾಡು ಹೇಳಕ್ ಬರಲ್ಲ, ನೀವು ಎಮ್ಮೆ ಥರ ಏನೋ ಹಾಡು ಹೇಳ್ತೀರಾ ಅಂತ, ಆ ಥರ ಏನೋ ಕೇಳಿಸ್ಕೊಳತ್ತಂತ. ಆ್ಯಂಡ್ ನಂಗೆ ತುಂಬಾ ಸೆಲ್ಫ್ ಕಾನ್ಫಿಡೆನ್ಸ್ ಲೋ ಆಗಿತ್ತು. ಬಟ್ ಈ ಸಿಂಗಿಂಗ್ ಕಾಂಪಿಟೇಷನಲ್ಲಿ ನಾನು ಹೇಳಿದೆ, ಇಲ್ಲ ಏನಾದರೂ ಇರಲಿ, ಅವ್ರು ಏನಾದರೂ ಇರಲಿ, ನಾನು ಹೋಗ್ತೀನಿ ಅಂತ, ನಾನು ಪಾರ್ಟಿಸಿಪೇಟ್ ಮಾಡ್ತೀನಿ. ಸೊ ಫಸ್ಟು ಹಾಡು ನಾನು ಹಾಡು ಹೇಳಿದೆ. ಆ್ಯಂಡ್ ಫಸ್ಟ್ ಟೈಮ್ ಸಿಂಗಿಂಗ್ ಕಾಂಪಿಟೇಷನ್ ಅಲ್ಲಿ ಪಾರ್ಟಿಸಿಪೇಟ್ ಮಾಡಿದೆ. ಫಸ್ಟ್ ಪ್ರೈಸ್ ಬಂದಿತ್ತು ನನಗೆ. ಫಸ್ಟ್ ಪ್ರೈಸ್ ಬಂದಮೇಲೆ ಎಲ್ಲರೂ, ನಾನು ನಿಜ ಹೇಳ್ತೀನಿ, ಅವ್ರು ಎಲ್ಲರೂ ನನ್ನ ಕೆಳಗಡೆ ಹಾಕಿದ್ರಲ್ವಾ, ಅವ್ರ ಮುಖ ನೋಡಿದೆ ನಾನು, ಎಷ್ಟು ಸಪ್ಪಗಾಗಿತ್ತಂದ್ರೆ ಯಬ್ಬ, ಅದನ್ನ ನೋಡಿ ನಂಗೆ ಖುಷಿ ಆಯ್ತು. <laughs> I was like okay. And like ನನ್ನ ಫ್ರೆಂಡ್ಸ್ಗಳು ತುಂಬ ಸಪೋರ್ಟ್ ಮಾಡಿದ್ರು. ನಾನು ಅನ್ಕೊಂಡೆ ಓಕೆ ಇದು ಲೈಕ್ ನಂಗೆ ಹಾಡು ಹೇಳೋಕೆ ತುಂಬ ಇಷ್ಟ. ಆ್ಯಂಡ್ ಬಟ್ ನನ್ಗೆ ಆ ಮೂಮೆಂಟಲ್ಲಿ ಒಂದು ಚಿಕ್ಕ ಹುಡುಗಿ ಬಂದಿದ್ಲು. ಆ ಚಿಕ್ಕ ಹುಡುಗಿ ಬಂದು ನನ್ನ ಹತ್ರ ಬಂದಮೇಲೆ ಅವಳು ನನ್ನ ಮುಖ ನೋಡ್ಬಿಟ್ಟು ಇಂಗ್ಲೀಷಲ್ಲಿ ಹೇಳಿದ್ಲು, ಓಕೆ ಬಟ್ ನಾನು ಕನ್ನಡ ಹೇಳ್ತೀನಿ. ಅವ್ಳು ಕೇಳಿದ್ಲು, ನಿಮ್ಮ ಆಟೋಗ್ರಾಫ್ ಕೊಡ್ತೀರಾ ಪ್ಲೀಸ್, ನಾನು ನಿಮ್ಮ ಥರನೇ ನಾನು ಹಾಡು ಹೇಳ್ಬೇಕು, ಹಾಡು ಹಾಡಬೇಕು, ಆ್ಯಂಡ್ ನೀವೆಷ್ಟು ಚೆನ್ನಾಗಿ ಹಾಡು ಹೇಳ್ತಾ ಇದ್ದೀರಾ, ಆ್ಯಂಡ್ ಪ್ಲೀಸ್ ನಂಗೆ ಆಟೋಗ್ರಾಫ್ ಕೊಡಿ ಅಂತ. ನನ್ನ ಫಸ್ಟು ಸೈನ್ ಮಾಡಿರೋದು ಆ ಚಿಕ್ಕ ಮಗು ಬುಕ್ಕಲ್ಲಿ.
ಸೂಪರ್.
ಆ್ಯಂಡ್ ಅದಾದ್ಮೇಲೆ ನನಗೆ ಎಷ್ಟು ಖುಷಿ ಆಯ್ತಂದ್ರೆ, ನಾನು ಅನ್ಕೊಂಡೇ ಇರ್ಲಿಲ್ಲ, ಓಕೆ ನಾನು ಹಾಡು ಹೇಳ್ಬೇಕಂತ, ನನ್ಗೆ ವಾಯ್ಸ್ ಇದೆ ಅಂತ ನಾನು ಅನ್ಕೊಂಡು, ನನ್ಗೆ ಗೊತ್ತಿರ್ಲಿಲ್ಲ. ಯಾಕಂದ್ರೆ ಎಲ್ಲರೂ ನನ್ನ ಕೆಳಗಡೆ ಹಾಕ್ತಾ ಇದ್ರು. ಬಟ್ ನಾನು ಚಾಲೆಂಜ್ ಆಗಿ ತಗೊಂಡ್ಮೇಲೆ ನಾನು ಅನ್ಕೊಂಡೆ, ಓಕೆ ಇವಾಗಿಂದ ಶುರು, ಇವಾಗ ಕನ್ನಡದಲ್ಲಿ 4 ಇನ್ನ ಹಾಡುಗಳು ಬರ್ತಾನೆ ಇರುತ್ತೆ.
Okay.
And that's my goal ಅಂತ ನನಗೆ.
Okay.